ಈ ಸಮಾರಂಭದ ಅಧ್ಯಕ್ಷರು, ನಿಮ್ಮೆಲ್ಲರ ಜನಪ್ರಿಯ ಶಾಸಕರು ಆದಂಥ ಶ್ರೀ ಎಚ್ ಸಿ ಬಾಲಕೃಷ್ಣ ಅವರೇ, ಸಾರಿಗೆ ಸಚಿವರಾದಂಥ ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಆದಂಥ ಶ್ರೀ ರಾಮಲಿಂಗ ರೆಡ್ಡಿಯವರೇ, ಸಹಕಾರ ಸಚಿವರಾದಂಥ ಕೆ ಎನ್ ರಾಜಣ್ಣ ಅವರೇ, ವಸತಿ ಸಚಿವರು ಹಾಗೂ ಅಲ್ಪಸಂಖ್ಯಾತರ ಅಭಿವೃದ್ಧಿ ಇಲಾಖೆಯ ಸಚಿವರು ಆದಂಥ ಶ್ರೀ ಜಮೀರ್ ಅಹಮದ್ ಖಾನ್ ಅವರ, ಪ್ರಾಥಮಿಕ ಶಿಕ್ಷಣ ಹಾಗೂ ಪ್ರೌಢ ಶಿಕ್ಷಣ ಸಚಿವರಾದಂಥ ಶ್ರೀ ಮಧು ಬಂಗಾರಪ್ಪ ಅವರ, ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ರಾಜ್ಯ ಅಧ್ಯಕ್ಷರು, ಮಾಜಿ ಸಚಿವರಾದಂಥ ಶ್ರೀ ಎಚ್ ಎಂ ರೇವಣ್ಣ ಅವರ, ರಾಮನಗರ ಕ್ಷೇತ್ರದ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರ, ಮೇಲ್ಮನೆಯ ಸದಸ್ಯರಾದಂಥ ಸುಧಾಮ್ ದಾಸ್ ಅವರ, ಸುಧಾಮ್ ದಾಸ್ ಅವರ, ವಿಧಾನ ಪರಿಷತ್ತಿನ ಸದಸ್ಯರಾದಂಥ ರಾಮೋಜಿ ಗೌಡ ಅವರ, ಬೆಂಗಳೂರು ಹಾಲು ಉತ್ಪಾದಕರ ಒಕ್ಕೂಟದ ಅಧ್ಯಕ್ಷರಾದಂಥ ರಾಜ್ಕುಮಾರ್ ಅವರ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಆಹ್ವಾನಿತ ಗಣ್ಯರೇ, ನಮ್ಮ ಪಕ್ಷದ ಮುಖಂಡರುಗಳೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ತಾಯಂದಿರೇ, ಬಂಧುಗಳೇ, ಯುವಕ ಮಿತ್ರರೇ, ಮಾಧ್ಯಮದ ಎಲ್ಲ ಸ್ನೇಹಿತರೇ, ಇವತ್ತು ಮಾಗಡಿ ಪಟ್ಟಣದಲ್ಲಿ ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆಯನ್ನು ನೆರವೇರಿಸಿದ್ದೇವೆ. ಬಾಲಕೃಷ್ಣ ಅವರು ನಾವು ಈ ಅಭಿವೃದ್ಧಿ ಕಾರ್ಯಕ್ರಮಗಳ ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ತಾ ಇದ್ದೀವಿ, ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದ್ರು. ಈಗಾಗಲೇ ಅವರು ಪ್ರಸ್ತಾಪ ಮಾಡಿದಂತೆ ಮಾಗಡಿಗೆ ಐದು ಸಾರಿ ಅಲ್ಲ, ಇನ್ನೂ ಹೆಚ್ಚು ಸಾರಿ ಬಂದಿದ್ದೀನಿ. ನೀನು ಎಮ್ ಎಲ್ ಎ ಆದಮೇಲೆ ಐದು ಸಾರಿ, ಹಾ, ಅದಕ್ಕಿಂತ ಹಿಂದೆನೂ ಬಂದಿದ್ದೀನಿ. ರೇವಣ್ಣ ಎಮ್ ಎಲ್ ಎ ಆಗಿದ್ದಾಗಲೂ ಬಂದಿದ್ದೀನಿ, ಮಂತ್ರಿ ಆಗಿದ್ದಾಗಲೂ ಬಂದಿದ್ದೀನಿ. ಬೆಂಗಳೂರಿನ ಹೊರವಲಯದಲ್ಲಿರ್ತಕ್ಕಂಥ ಒಂದು ಊರು ಇದು ಮಾಗಡಿ. ಬಹಳ ಪ್ರಮುಖವಾದಂಥ ಪಟ್ಟಣ. ಕೆಂಪೇಗೌಡರ ರಾಜಧಾನಿ ಅಂತಲೂ ಕೂಡ ಕರೀತಾರೆ. ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟಿದವರು. ಅವರ ರಾಜಧಾನಿಯಾಗಿದ್ದಂಥ ಈ ಮಾಗಡಿ ಅಭಿವೃದ್ಧಿ ಆಗಬೇಕು ಅನ್ನೋದರಲ್ಲಿ ನಂದು ಕೂಡ ಸಹಮತ ಇದೆ. ನಾನು ಅದಕ್ಕೇನೆ ನಾನು ಹಿಂದೆ ಮುಖ್ಯಮಂತ್ರಿ ಆಗಿರುವಾಗ ಕೆಂಪೇಗೌಡರ ಜಯಂತ್ಯೋತ್ಸವವನ್ನು ಕೂಡ ಆಚರಣೆ ಮಾಡಿದೆ. ಆಮೇಲೆ ಪ್ರಾಧಿಕಾರನೂ ಕೂಡ ಮಾಡಿದೆ. ಇದ್ರ ಉದ್ದೇಶ ಕೆಂಪೇಗೌಡರು ಎಲ್ಲರ ಎಲ್ಲರೂ ಸ್ಮರಿಸ್ಕೋಬೇಕು. ಅವರ ಜಯಂತ್ಯೋತ್ಸವವನ್ನು ರಾಜ್ಯ ಸರ್ಕಾರವೇ ಮಾಡಬೇಕು. ಈಗ ಬಹಳ ಜನ ನಾವು ಒಕ್ಕಲಿಗರ ನಾಯಕರು ಅಂತ ಹೇಳ್ಕೊಳ್ಳೋರು ಮಾಡಲಿಲ್ಲ ಇದನ್ನ. ಮಾಡ್ದವ್ ನಾನು. ಚುಂಚನಗಿರಿ ಸಂಸ್ಥಾನದ ಗುರುಗಳು ನಾನು ಕೂತ್ಕೊಂಡು ತೀರ್ಮಾನ ಮಾಡಿ ಮಾಗಡಿ ಕೆಂಪೇಗೌಡರು ಬೆಂಗಳೂರು ನಗರವನ್ನ ಕಟ್ಟಿದ್ದಾರೆ. ಅವರ ಜಯಂತ್ಯೋತ್ಸವವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಕರ್ತವ್ಯ ಅಂತೇಳಿ ಅವರ ಜಯಂತ್ಯೋತ್ಸವವನ್ನು ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಸಿದ್ದರಾಮಯ್ಯನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಈಗ ಪ್ರತಿ ವರ್ಷ ನಡ್ಕೊಂಡು ಹೋಗ್ತಾ ಇದೆ ಜಯಂತ್ಯೋತ್ಸವ. ಆದ್ರಿಂದ ಬೆಂಗಳೂರಿನ ಅಭಿವೃದ್ಧಿ ಅಲ್ಲ, ಮಾಗಡಿ ಪಟ್ಟಣದ ಅಭಿವೃದ್ಧಿ ಆಗಬೇಕು, ಮಾಗಡಿ ತಾಲೂಕಿನ ಸರ್ವತೋಮುಖ ಅಭಿವೃದ್ಧಿ ಆಗಬೇಕು. ಅದಕ್ಕೆ ನಮ್ಮ ಸರ್ಕಾರ ಎಲ್ಲ ರೀತಿಯ ಸಹಕಾರ ಬೆಂಬಲವನ್ನ ಕೊಡುತ್ತದೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಮತ್ತೆ ನಿಮಗೆ ಒಳ್ಳೆ ಎಮ್ ಎಲ್ ಎನೂ ಕೂಡ ಇದ್ದಾರೆ, ಬಹಳ ಸೀನಿಯರ್ ಎಮ್ ಎಲ್ ಎ, ಐದು ಸಾರಿ ಎಮ್ ಎಲ್ ಎ ಆಗಿದ್ದಾರೆ. ಅದು ಸರಿ, ಮಂತ್ರಿ ಆಗ್ಬೇ ಏಯ್ ಸುಮ್ಮನಿರಯ್ಯ, ಮಂತ್ರಿ ಆಗಬೇಕು, ಅರ್ಹತೆ ಇದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಆದ್ರೆ ಮೂವತ್ನಾಲ್ಕು ಜನ ಮಾತ್ರ, ಮುಖ್ಯಮಂತ್ರಿನೂ ಸೇರಿ ಮೂವತ್ನಾಲ್ಕು ಜನ ಮಾತ್ರ ಮಂತ್ರಿ ಮಾಡೋಕ್ಕಾಗೋದು. ಕಾರಣಾಂತರದಿಂದ ಅವರು ಮಂತ್ರಿ ಆಗೋದು ತಪ್ಪೋಗಿದೆ ಅಷ್ಟೇ. ಆ ಆದರೂ ಕೂಡ ಅವರು ಮಂತ್ರಿ ಆಗ್ಲಿಲ್ಲ ಅಂತ ವ್ಯಥೆ ಮಾಡ್ತಾ ಕೂತಿಲ್ಲ. ಮಾಗಡಿ ಕ್ಷೇತ್ರವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ಮಾಡ್ತಕ್ಕಂಥ ಕೆಲಸದಲ್ಲಿ ಮುಂಚೂಣಿನಲ್ಲಿದ್ದಾರೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಮೊನ್ನೆನೂ ಬಂದಿದ್ರು ಈ ಕಾರ್ಯಕ್ರಮಕ್ಕೆ, ಕರೆಯ ನೆಪದಲ್ಲಿ ಬಂದು ಕಾಗದಗಳೆಲ್ಲ ಕೊಟ್ಬಿಟ್ಟು ಹೋದ್ರು.
ನನಗೆ ಇವ್ರ ತಂದೆ ಚೆನ್ನಪ್ಪನವರು, ನಾನು ಇವನ್ನ ಚೆನ್ನಪ್ಪ ಅಂತಲೇ ಕರೆಯೋದು ನಾನು ಇವನು ಈಗಲೂ. ಬೊಮ್ಮಾಯಿ ಸರ್ಕಾರದಲ್ಲಿ ಮಂತ್ರಿ ಆಗಿದ್ರು, ಅದಕ್ಕೆ ಬಹಳ ಕಡಿಮೆ ದಿನ ಮಂತ್ರಿ ಆಗಿದ್ರು. ಅದಕ್ಕಿಂತ ಹೆಚ್ಚಾಗಿ ಈ ಕುಕ್ಕುಟ ಕೋಳಿ ಆ ಸೊಸೈಟಿ ಅಧ್ಯಕ್ಷರಾಗಿದ್ರು. ನಾನು ಅನಿಮಲ್ ಹಸ್ಬೆಂಡ್ರಿ ಮಿನಿಸ್ಟರ್ ಆಗಿದ್ದೆ. ಆಗ ಚೆನ್ನಪ್ಪನಿಗೂ ನನಗೂ ಬಹಳ ಆತ್ಮೀಯವಾದಂಥ ಸಂಬಂಧ. ಇವನ್ ಜೊತೆ ಅಷ್ಟೊಂದು ಆತ್ಮೀಯತೆ ಇಲ್ಲ, ಚೆನ್ನಪ್ಪನ ಜೊತೆ ಇದ್ದಂಥ ಆತ್ಮೀಯತೆ ಇವನ್ ಜೊತೆ ಇಲ್ಲ. ಹಾಗಂತೇಳಿ ಬಾಲಕೃಷ್ಣ ಹೇಳಿದ ಕೆಲಸಗಳನ್ನ ಯಾವತ್ತೂ ಕೂಡ ಅವನು ಏನು ಹೇಳ್ತಾನೆ ಎಲ್ಲನೂ ಮಾಡಿಕೊಟ್ಟಿದ್ದೀನಿ ಅಲ್ವೇನಪ್ಪ? ಅದರಿಂದ ನೀವು ಒಳ್ಳೆ ಪ್ರತಿನಿಧಿಯನ್ನ ಆಯ್ಕೆ ಮಾಡ್ಕೊಂಡಿದ್ದೀರಿ. ಕ್ಷೇತ್ರದ ಬಗ್ಗೆ, ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ, ಜನರ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿ ಆಗೋದ್ರ ಬಗ್ಗೆ ಯಾರಿಗೆ ಕಳಕಳಿ ಇರ್ತದೆ ಅಂತ್ಯವರು ಸಾರ್ವಜನಿಕ ಜೀವನದಲ್ಲಿ ಇರಬೇಕು, ಜನಪ್ರತಿನಿಧಿಯಾಗಿ ಇರಬೇಕಾಗ್ತದೆ.